ಹಾಯ್ ಎಲ್ಲರಿಗೂ ನಮಸ್ಕಾರ, HK ಎಂಟರ್ಪ್ರೈಸಸ್ಗೆ ಸ್ವಾಗತ. ಇವತ್ತು ನಾವು Agriculture Manual seeder ಬಗ್ಗೆ ಇನ್ನೊಂದು ಮಾಹಿತಿ ತಿಳಿಸ್ತೀನಿ. 9 ಇಂಚಿಗೊಂದು ಬೀಜ ಹೆಂಗೆ ಬೀಳಬೇಕು, ಯಾವ ಥರ ಯಾವ ರೀತಿಯಾಗಿ ಹಾಕಬೇಕು ನೋಡ್ತಿರ್ಬೋದು ನೀವು. ಇಲ್ಲಿ ಈ ಆರೋ ಮಾರ್ಕ್ಸ್ಗಳು ಕಾಣ್ತಾವೆ. ಈ ಆರೋ ಮಾರ್ಕ್ಸ್ ಏನು ಇದಾವಲ್ಲ, ಇದು ಅಸೆಂಬಲ್ ಪಾಯಿಂಟು ಮತ್ತು ನೆಕ್ಸ್ಟು ಡಿಸ್ಅಸೆಂಬಲ್ ಪಾಯಿಂಟ್ ಇದು. ನೆಕ್ಸ್ಟ್ ನಾವು ಇಲ್ಲಿ ಈ ಆರೋ ಮಾರ್ಕ್ಸ್ ಇದಾವಲ್ಲ, ಅವು ಮೇಲೆ ಎರಡು ಕ್ಯಾಪ್ಗಳನ್ನು ತಕ್ಕೋಬೇಕು. ಯಾವ ರೀತಿ ಅಂದರೆ ಸ್ವಲ್ಪ ಇದನ್ನು ಈ ಥರ ಪುಷ್ ಮಾಡಿದರೆ ಕ್ಯಾಪ್ ಉಚ್ತೈತೆ. ಇವಾಗ ನೋಡ್ತಿರ್ಬೋದು ನೀವು, ಇದೇನು ಯಾರೋ ಮಾರ್ಕ್ ಐತಲ್ಲ, ಎರಡು ಕಡೆ ಈ ಥರ ಯಾರೋ ಮಾರ್ಕ್ಸ್ ಇರ್ತೈತೆ. ಇದು ರೈಟ್ ಇನ್ಸ್ಟಾಲೇಷನ್ ಪಾಯಿಂಟು, ನೆಕ್ಸ್ಟು ಇದು ಲೆಫ್ಟ್ ಡಿಸ್ಅಸೆಂಬಲ್ ಪಾಯಿಂಟ್ ಅಂತ ಇರುತ್ತೆ. ಇವಾಗ ಈ ಯಾರೋ ಮಾರ್ಕ್ ಮೇಲ್ಗಡೆನೇ ಜಸ್ಟ್ ಒಂದು 4 ಸ್ಕ್ರೂ ಕಾಣ್ತಿರ್ಬೋದು ನಿಮ್ಗೆ. 1 2 3 4 ಸ್ಕ್ರೂ ಇದಾವಲ್ಲ, ಈ 4 ಸ್ಕ್ರೂಗಳನ್ನು ಹೊರಗಡೆ ತಗೋಬೇಕು. ನೋಡ್ತಿರ್ಬೋದು, ಇಲ್ಲಿ ನಾನು ಸ್ಕ್ರೂ ತೆಗಿತಾ ಇದ್ದೀನಿ. ಈ 4 ಸ್ಕ್ರೂ ತೆಗೆದಾಗ ನಿಮಗೆ ಇಲ್ಲಿ ಹಲ್ ಕಡೆಗೆ ಬರುತ್ತೆ. ಈ ಥರ ಹಿಂಗೆ ಮಾಡಿದರೆ ಕಡೆಗೆ ಬರುತ್ತೆ. ಈಗ ನೋಡಿ, ಈ ಥರ ಫಿಕ್ಸ್ ಆಗಿರ್ತೈತೆ. ಇದು ಈ ಥರ ಮಾಡಿದಾಗ ಒಂದು ಹಲ್ ಕಡೆಗೆ ಬಂತು. ನೆಕ್ಸ್ಟ್ ಈಗ ಇನ್ನೊಂದು ಹಲ್ಲು ಹೇಗೆ ಯಾವ ರೀತಿಯಾಗಿ ಉಚ್ಚಬೇಕು. ನೆಕ್ಸ್ಟು ನೀವು ಒಂದು ಹಲ್ಲು ತೆಗೆದಾಗ ಇದೇನು ಏನು ಇಲ್ಲಿ ಕಾಣ್ತೈತಲ್ಲ, ಇವು ಎಕ್ಸಾಕ್ಟ್ಲಿ ಇದೇ ರೀತಿಯಾಗಿರಬೇಕು. ನೆಕ್ಸ್ಟ್ ಇದೇನು ಹಿಂಗೆ ಕಾಚ ಐತಲ್ಲ, ಇದ್ರ ಮುಂದ್ಗಡೆ ಇದೇ ಇರಬೇಕು, ಇದ್ರ ಮುಂದ್ಗಡೆ ಇದೇ ಇರಬೇಕು, ಇವೆರಡು ಈಕ್ವಲ್ ಆಗಿರಬೇಕು. ಅಂದರೆ ನಿಮ್ಗೆ ಹಲ್ಲು ತೆಗಿಯಕ್ಕೆ ಬರ್ತೈತೆ. ಇಲ್ಲಿಕಂದ್ರೆ ಇವು ಹೆಚ್ಚು ಕಡಿಮೆ ಆಗಿ ಹಲ್ಲು ಬರೋದೇ ಇಲ್ಲ ಕಡೆಗೆ. ಇವಾಗ ನಾನು ಇನ್ನೊಂದು ಈ ಹಲ್ಲನ್ನ ರಿಮೂವ್ ಮಾಡ್ಕೋತೀನಿ. ಈ ರೀತಿಯಾಗಿ ತಗೋಬೇಕು. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಸ್ಪೇಸರ್ಸ್ ಹಾಕೋಬೇಕಂದ್ರೆ ಈ ಮುಂದಲ್ದೇನು ಇನ್ನೂ ಒಂದು ನಾ ಹೇಳಿದ್ನಲ್ಲ ರೈಟ್ ಇನ್ಸ್ಟಾಲೇಷನ್ ಪಾಯಿಂಟ್ ಅಂತಂದು, ಇಲ್ಲಿ 2 ಸ್ಕ್ರೂ ಇರ್ತವೆ, ಇಲ್ಲೊಂದು ಇಲ್ಲೊಂದು ಸ್ಕ್ರೂ ಇರುತ್ತೆ. ಈ ಸ್ಕ್ರೂನ ಉಚ್ಕೋಬೇಕು. ಈಗ ಇಲ್ಲಿ ನಾನು 2 ಸ್ಕ್ರೂ ರಿಮೂವ್ ಮಾಡಿದೆ. ಈ ಸ್ಕ್ರೂ ರಿಮೂವ್ ಮಾಡಿದ್ಮ್ಯಾಗ ಇದು ಹಲ್ಲು ಬರೋಂಗಿಲ್ಲ, ಇದು ಗಟ್ಟಿ ಇರುತ್ತೆ. ಇದನ್ನು ಈ ಥರ ಈ ಕಡೆ ಮಾಡಿದಾಗ ಇಲ್ಲಿ ಸ್ವಲ್ಪ ಇವು ಚೇಂಜ್ ಆಗುತ್ತೆ. ಇದು ಸ್ವಲ್ಪ ಇಲ್ಲಿ ಒಬ್ಬರು ಗಟ್ಟಿಯಾಗಿ ಹಿಡ್ಕೊಂಡು ನೆಕ್ಸ್ಟ್ ಇದನ್ನು ತಕ್ಕೋಬೇಕು. ಈ ಥರ ತಗೋಬೇಕು. ತಕ್ಕೊಂಡ ನಂತರ ನಮ್ಮದೇನು ಸ್ಪೇಸರ್ ಐತಲ್ಲ, ಈ ಸ್ಪೇಸರ್ನ ಮೊದಲು ಈ ಜಾಗದಲ್ಲಿ ಹಾಕೋಬೇಕು. ಇದು ಈ ರೀತಿ ಹಾಕ್ಕೊಂಡು ಅವು ಕರೆಕ್ಟ್ ಆ 2 ಸ್ಕ್ರೂನ ಮೊದಲು ಹಾಕ್ಬಿಡ್ಬೇಕು. ಇಲ್ಲಿ ಈ ಸ್ಕ್ರೂನ ಫಿಟ್ ಮಾಡ್ಕೊಂಬಿಡ್ಬೇಕು. ಈ ರೀತಿಯಾಗಿ ಫಿಕ್ಸ್ ಮಾಡ್ಕೋಬೇಕು ಈ ಸ್ಪೇಸರ್ನ. ಹಾಕೊಂಡ ನಂತರ ಈಗ ಇದು ಹಲ್ಲನ್ನ ಹಿಂಗೆ ಮಾಡಿದರೆ ಹಿಂಗೆ ಕೂಡ್ತಾವೆ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ, ಈಗ ಈ ರೀತಿಯಾಗಿ ಇದನ್ನ ಫಿಕ್ಸ್ ಮಾಡ್ಕೊಂಡ ನಂತರ ನಾವು ಇದು ಒಂದು ಟೋಟಲ್ ಒಂದು 6 ಹಲ್ಲು ತಗೊಳ್ಬೇಕು. ಇದರಿಂದ ಒಂದು 6 ಹಲ್ಲು ಹಿಂಗೆ ಈ ಥರ ಮಾಡ್ಕೊಂಡು 6 ಹಲ್ಲು ತಗೊತೀವಿ. ಇದೇ ಸೇಮ್ ಪ್ರೊಸೆಸ್ಸು, ಒಂದು 6 ಹಲ್ಲು ತೆಗೆದು ಇಟ್ಕೋಬೇಕು ನಾವು. ಈ ನೆಕ್ಸ್ಟ್ ಏನಪ್ಪ ಅಂತಂದರೆ, ಇವೇ ನೀವು ದೂರ ದೂರ ಹಲ್ಲು ಕಾಣ್ತಿದಾವಲ್ಲ, ಅದ್ರ ಮಿಡ್ಲು ಈ 7 ನಂಬರ್ ಸ್ಪೇಸರ್ಗಳನ್ನು ಹಾಕೋಬೇಕು. ಇದೇನು ಸ್ಪೇಸರ್ 7 ನಂಬರ್ ಇದೆ ಅಲ್ಲ, ಈ ಸ್ಪೇಸರ್ನ ಹಾಕೋತೀವಿ ನಾವೀಗ. ಯಾವ ರೀತಿ ಅಂದರೆ, ಈ ಒಂದು ಸ್ಪೇಸರ್ ಇಲ್ಲಿ ಈ ಥರ ಹಾಕಿದ್ದೀವಿ. ಇನ್ನು ಹಲ್ಲನ್ನ ಈ ಥರ ಹಿಂಗೆ ಪುಷ್ ಮಾಡಿಕೊಂಡು ಒಂದೊಂದು ಹಲ್ಲು ಮಿಡ್ಲು ಮಿಡ್ಲು ಇದನ್ನು ಹಾಕೋತಾ ಹೋಗಬೇಕು.
ಈ ರೀತಿಯಾಗಿ ನೋಡ್ತಿರ್ಬೋದು. ಎರಡೆರಡು ಹಲ್ಲು ಮಧ್ಯೆ ಇದು ಒಂದು ಸ್ಪೇಸರ್ಗಳನ್ನು ಈ ಥರ ಹಾಕಬೇಕು. ಈ ರೀತಿ ಹಾಕಿ ಇದನ್ನು ಹಲ್ಲನ್ನ ಹಿಂದಕ್ಕೆ ಸರಿಸ್ಬೇಕು. ನೆಕ್ಸ್ಟ್ ಹಾಗೆ ಎಲ್ಲ ಅದು ಫುಲ್ ಆಗೋವರೆಗೆ ಹಾಕೋಬೇಕಿದು. ಟೋಟಲ್ 7 ಸ್ಪೇಸರ್ ಹಾಕೋಬೇಕು. ನೆಕ್ಸ್ಟು 7 ಆಗಿದ ಮ್ಯಾಗ ಇಲ್ಲಿ ಒಂದು ಇನ್ನೊಂದು ಹಲ್ಲು ಕೊಡುತ್ತೆ ಈ ರೀತಿಯಾಗಿ. ಇಲ್ಲಿ ಕೂತ ನಂತರ ಇವು 4 ಸ್ಕ್ರೂ ಏನು ಹೇಳಿದ್ನಲ್ಲ, ಇವು 4 ಸ್ಕ್ರೂ ಹಾಕೋಬೇಕು. ಇವೇನು ಫಸ್ಟ್ ಬಿಚ್ಚಿದ್ವಲ್ಲ, ಲಾಸ್ಟ್ ಹಲ್ಲು ಹಾಕೊಂಡಿದ ಮೇಲ್ಗಡೆ ಇದು ಒಂದು 4 ಸ್ಕ್ರೂ ಏನು ಫಸ್ಟ್ ಬಿಚ್ಚಿದ್ವಲ್ಲ, ಅವೇ 4 ಸ್ಕ್ರೂನ ಈ ಲಾಸ್ಟ್ ಹಲ್ಲಿಗೆ ಹಾಕಬೇಕು. ಇಲ್ಲಿ ನೋಡ್ತಿರ್ಬೋದು, ನಾನು 4 ಸ್ಕ್ರೂ ಹಾಕಿದೆ. ನೆಕ್ಸ್ಟ್ ಮೇಲ್ಗಡೆ ಇದೇನು ಕ್ಯಾಪ್ ಇತ್ತಲ್ಲ, ಈ ಕ್ಯಾಪ್ನ ಹಾಕ್ತೀನಿ. ಹಾಕಿದೆ. ಇವಾಗ 9 ಇಂಚಿಗೆ ಒಂದು ಬೀಜ ಮಷಿನ್ ರೆಡಿ ಆಯಿತು. ಇನ್ನೊಂದು ಹೇಳೋದು ಮರ್ತೆ, ಇದೇ ನೀವು ಸ್ಟಾರ್ಟಿಂಗ್ ಏನಿದು ಈ ಕಡೆ ಇರ್ತಕ್ಕಂಥದ್ದು ಒಂದೇನು 2 ಸ್ಕ್ರೂ ಇರ್ತೈತಲ್ಲ, ಅದನ್ನ ಹಲ್ಲು ತಕ್ಕೊಂಡು ಫಸ್ಟ್ ಸ್ಪೇಸರ್ ಹಾಕೋತೀರಿ. ಸ್ಪೇಸರ್ ಹಾಕಿದ ನಂತರ ಇವನ್ನ 2 ಸ್ಕ್ರೂ ಇದಕ್ಕೊಂದೇ ಹಾಕೋದು. ಇದು ಇಲ್ಲಿ ಅಷ್ಟೇ ಇರುತ್ತೆ ಹೋಲ್. ಇದೇನು ಪಾಯಿಂಟ್ ನಾ ಪಾಯಿಂಟ್ ತೋರಿಸಿದ್ನಲ್ಲ, ಈ ಪಾಯಿಂಟಲ್ಲಿ ಮಾತ್ರ ಇರುತ್ತೆ ಹೋಲ್. ಅಲ್ಲಿ 2 ಸ್ಕ್ರೂ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಹೊಳ್ಳಿ ಎಲ್ಲ ನೀವು ಸ್ಪೇಸರ್ಸ್ ಹಾಕೊಂಡಿದ ಮೇಲೆ ಈಕ್ವಲ್ ನಿಮ್ಮ ಸೈಜ್ ಬಂದ ಮೇಲೆ ಇದು ಒಂದು ಲಾಸ್ಟ್ ಒಂದು ಏನು ಹಲ್ಲು ಹಾಕ್ತಿರಲ್ಲ, ಆ ಹಲ್ಲು ಹಾಕಿದ ಮೇಲೆ ಇವು 4 ಸ್ಕ್ರೂ ಹಾಕಬೇಕು. 4 ಸ್ಕ್ರೂ ಅದು ಇಲ್ಲಿ ಪಾಯಿಂಟ್, ಇಲ್ಲಿ ಇನ್ನೊಂದು ಎರಡನೇ ಪಾಯಿಂಟ್ ಇದೆ. ಇವು ಎಲ್ಲ ಹಿಂಗೆ 4 ಸ್ಕ್ರೂ ಹಾಕ್ಕೊಂಡು ಟೈಟ್ ಮಾಡ್ಕೊಂಡಿದ್ಮೇಲೆ ಇವಾಗೆಲ್ಲ ಫಿಕ್ಸ್ ಆಗುತ್ತೆ. ಲಾಸ್ಟಿಗೆ ಇದೇನು ಕ್ಯಾಪ್ ಇರುತ್ತಲ್ಲ, ಈ ಕ್ಯಾಪ್ನ ಹಾಕೋಬೇಕು. ಇವಾಗ 9 ಇಂಚಿಗೆ ಇನ್ನು ಮಿಕ್ಕಿದ್ದು ಯಾವುದೇ ಸ್ಪೇಸರ್ಸ್ ಇದಾವಲ್ಲ, ಇವಕ್ಕೆ ಹಾಕೋ ಅವಶ್ಯಕತೆ ಬರೋದಿಲ್ಲ. ಬರೀ ಇವು ಎರಡಕ್ಕೆ ಹಾಕಿದರೆ ಸಾಕು, ಇವು ಯಾವುದೇ ಬೇರೆ ಇದಕ್ಕೆ ಹಾಕೋ ಅವಶ್ಯಕತೆ ಇಲ್ಲ.